Welcome back to V4 Motivational channel. ನಮಸ್ಕಾರ ಸ್ನೇಹಿತರೆ, ದೇವರು ನಿಮಗೆ ಕಷ್ಟಗಳನ್ನು ಕೊಡುವುದು ನಿಮಗೆ ನೋವು ಕೊಡುವುದಕ್ಕೆ ಅಲ್ಲ. ಎಷ್ಟು ಜನ ನಿಮ್ಮ ಜೊತೆ ನ್ಯಾಯವಾಗಿ ಇದ್ದಾರೆ, ಎಷ್ಟು ಜನ ನಿಮ್ಮ ಜೊತೆ ನಟಿಸುತ್ತಿದ್ದಾರೆ ಎಂದು ನಿಮಗೆ ತಿಳಿಸಿಕೊಡುವುದಕ್ಕೆ. ಪ್ರಯತ್ನವನ್ನೇ ಪಡದೆ ದೇವರನ್ನು ದೂರುವ ಬದಲು ಯಾವ ನಿರೀಕ್ಷೆಯೂ ಇಲ್ಲದೆ ದೇವರನ್ನು ನಂಬಿ. ನಿಮ್ಮ ಪ್ರಯತ್ನ ನೀವು ಮಾಡಿ, ಆ ದೇವರು ನೀವು ಕೇಳದೆ ಎಲ್ಲವನ್ನೂ ಕೊಡುವನು. ಈ ಜಗತ್ತಿನಲ್ಲಿ ಎಲ್ಲರೂ ನಾಟಕ, ಎಲ್ಲವೂ ನಾಟಕ. ಆದರೆ ನೀವು ಕೆಲವರ ನಾಟಕಗಳಿಗೆ ಬಲಿಯಾಗದೆ ಎಚ್ಚರಿಕೆಯಿಂದ ಇರಬೇಕು. ನೋವಿನಲ್ಲಿದ್ದೇನೆ ಎಂದು ಏಕೆ ಅಳುತ್ತೀರಾ? ನನಗೆ ಬದುಕಿನಲ್ಲಿ ಯಾರೂ ಇಲ್ಲ, ಒಂಟಿಯಾದೆ ಎಂದು ರೋಧಿಸಬೇಡಿ. ತಾಳ್ಮೆಯಿಂದ ಇರಿ. ನೊಂದವರ ಪಾಲಿಗೆ ದೇವರು ಯಾವಾಗಲೂ ಇರುತ್ತಾರೆ, ಅದನ್ನು ಮರೆಯಬೇಡಿ. ಖಂಡಿತ ನಿಮ್ಮನ್ನು ಭಗವಂತ ಕಾಪಾಡುತ್ತಾನೆ. ದುಃಖದಲ್ಲಿ ಇದ್ದಾಗ ನೆನಪಿನಲ್ಲಿಡಬೇಕಾದ ಎರಡು ವಿಷಯಗಳು. ಒಂದು, ಇಂದು ನಿಮಗೆ ಎಷ್ಟೇ ಕಷ್ಟಗಳಿದ್ದರೂ ನಾಳೆ ಖಂಡಿತ ಸುಖಪಡುವ ದಿನ ಬಂದೇ ಬರುತ್ತದೆ. ಎರಡನೆಯದು, ನಿಮ್ಮ ದುಃಖದ ಕಣ್ಣೀರು ಮನುಷ್ಯರಿಗೆ ಅರ್ಥವಾಗದೇ ಇರಬಹುದು, ಆದರೆ ಖಂಡಿತವಾಗಿಯೂ ಭಗವಂತನಿಗೆ ಅರ್ಥವಾಗುತ್ತದೆ. ಬೇಡದ ವಿಷಯಗಳನ್ನು ಕೇಳುವವರು ಅಷ್ಟೇ ಅಲ್ಲ, ಬೇಡದ ವಿಷಯಗಳನ್ನು ಹೇಳುವವರು ಕೂಡ ನಾಶವಾಗುತ್ತಾರೆ. ನೀವು ಚಿಂತೆ ಮಾಡಿ ಯಾಕೆ ಕೊರಗಬೇಕು? ಆ ಚಿಂತೆ ಹುಟ್ಟಿಸಿದವರನ್ನು ಮರೆತು ಮುಂದೆ ನಡೆಯಬೇಕು. ಅದೇ ಜೀವನ. ಈ ಸುಖ ದುಃಖಗಳು ಎರಡು ಭಗವಂತನ ಸೂತ್ರದಲ್ಲಿದೆ. ಬದುಕು ಬಲಿಯಾಗಲು ಬಿಡಬೇಡಿ. ನಿಮ್ಮ ಪಾಲಿನದು ಏನಿದ್ದರೂ ಅದನ್ನು ಅನುಭವಿಸಲೇಬೇಕು. ಅದು ಸುಖವಾದರೂ ಅಷ್ಟೇ, ದುಃಖವಾದರೂ ಅಷ್ಟೇ. ನಿಮ್ಮ ಶತ್ರುಗಳು ಮೆರೆಯುತ್ತಿದ್ದಾರೆ ಎಂದು ಚಿಂತಿಸಬೇಡಿ. ಅವರ ಪಾಪದ ಕೊಡ ತುಂಬಿದಾಗ ಬೀದಿಗೆ ಬಿದ್ದೇ ಬೀಳುತ್ತಾರೆ. ಮೆರೆದವರು ಮಣ್ಣಾಗಲೇಬೇಕು, ಹುರಿದವರು ಸುಟ್ಟು ಬೂದಿಯಾಗಲೇಬೇಕು. ನಿನಗಾದ ಅನ್ಯಾಯಕ್ಕೆ ಬೆಲೆ ಸಿಗಲೇಬೇಕು. ತಾಳ್ಮೆ ಇರಲಿ. ಅವಮಾನ, ನೋವು ಮತ್ತು ಸೋಲುಗಳನ್ನು ಸಹಿಸಿಕೊಂಡವರು ಜೀವನದಲ್ಲಿ ತುಂಬಾ ಎತ್ತರಕ್ಕೆ ಬೆಳೆಯುತ್ತಾರೆ. ದುಃಖ ಪಡುವುದಕ್ಕಿಂತ ನಿಮ್ಮ ದುಃಖಕ್ಕೆ ಕಾರಣ ಆದವರು ಅಳುವಂತೆ ಮಾಡುವವರೆಗೂ ಸತತವಾಗಿ ಹೋರಾಡಿ, ಆಗ ಗೆಲುವು ನಿಮ್ಮದೇ. ಜೀವನದಲ್ಲಿ ಸೋತು ಬೆಂದು ಹೋದ ಜೀವ ದೇವರ ಮುಂದೆ ನಿಂತು ಸುರಿಸಿದ ಕಣ್ಣೀರು ಯಾವತ್ತೂ ವ್ಯರ್ಥವಾಗುವುದಿಲ್ಲ. ಅವರ ಕಣ್ಣೀರಿಗೆ ಕಾರಣರಾದವರು ಯಾವತ್ತೂ ಉದ್ಧಾರ ಆಗುವುದಿಲ್ಲ. ಚಿಂತಿಸಬೇಡಿ ಸ್ನೇಹಿತರೆ, ತಾಳ್ಮೆಯಿಂದ ಕಾಯಿರಿ. ಭಗವಂತ ನಿಮ್ಮ ಎಲ್ಲ ನೋವಿಗೆ ಪರಿಹಾರ ಕೊಡುತ್ತಾನೆ. ಯಾರು ಬರುತ್ತಾರೆ, ನಮ್ಮ ಕೈ ಹಿಡಿಯುತ್ತಾರೆ, ನಡೆಸುತ್ತಾರೆ ಅಂತೆಲ್ಲ ಕಾಯಬೇಡಿ. ಇದು ಸ್ವಾರ್ಥ ಪ್ರಪಂಚ. ಯಾರಿಗೆ ಯಾರೂ ಆಗಲ್ಲ.
ನೀವು ದುಡಿಯುತ್ತಾ ಇರಬೇಕು, ಇಲ್ಲವೇ ಚೆನ್ನಾಗಿ ದುಡ್ಡು ಇಟ್ಟಿರಬೇಕು. ಎರಡೂ ಇಲ್ಲ ಅಂದರೆ ಕೀಳಾಗಿ ಕಾಣುತ್ತಾರೆ. ನಮ್ಮವರೇ ನಮಗೆ ಆಗಲ್ಲ, ಎಲ್ಲರೂ ನಾಟಕ. ನಿಮ್ಮ ಮುಂದೆ ಒಂದು ಥರ ಇರುತ್ತಾರೆ, ಹಿಂದೆಯೇ ಬೇರೆ ಥರ ಇರುತ್ತಾರೆ. ಮೋಸಕ್ಕೆ ಎಂದಿಗೂ ಸಾವಿಲ್ಲ. ಏಕೆಂದರೆ ನಿಮ್ಮಿಂದ ಒಬ್ಬರಿಗೆ ಮೋಸವಾದರೆ ಇನ್ನೊಬ್ಬರಿಂದ ನಿಮಗೂ ಮೋಸವಾಗುವುದು ಖಚಿತ. ಮೋಸ ಅನ್ನುವುದು ಆ ದೇವರಿಗೆ ಬಿಟ್ಟಿಲ್ಲ, ಇನ್ನು ಈ ನರಮಾನವನಿಗೆ ಬಿಡುತ್ತದೆಯೇ? ಸಾಧ್ಯವೇ ಇಲ್ಲ. ಮೋಸ ಹೋದೆ ಎಂದು ಅಳಬೇಡಿ. ನಿಮ್ಮ ತಾಳ್ಮೆಗೆ ಉತ್ತರ ಸಿಕ್ಕೇ ಸಿಗುತ್ತದೆ. ಪದೇ ಪದೇ ಕೆಟ್ಟದ್ದೇ ಆಗುತ್ತಿದೆ, ಶತ್ರುಗಳು ತುಳಿದು ಬೆಳೆಯುತ್ತಿದ್ದಾರೆ ಎಂದು ಅಳಬೇಡಿ. ತುಳಿದವರನ್ನು ತುಳಿಯುವುದಕ್ಕೆ ಸಮಯಕ್ಕೆ ಗೊತ್ತಿಲ್ಲವೇ? ಚಿಂತಿಸದಿರಿ, ನಂಬಿಕೆ ಇಡಿ ಭಗವಂತನಲ್ಲಿ. ನಂಬಿಕೆ ಇಟ್ಟರೆ ಖಂಡಿತ ನಿಮಗೂ ಒಳ್ಳೆಯ ದಿನ ಮುಂದೆ ಬಂದೇ ಬರುತ್ತದೆ. ಜೀವನದಲ್ಲಿ ನೀವು ಅನುಭವಿಸುವ ಪ್ರತಿ ನೋವು ನಿಮಗೆ ಕಣ್ಣೀರಿನ ಪಾಠವನ್ನು ಹೇಳಿಕೊಡುತ್ತದೆ. ಎಚ್ಚರಿಕೆಯಿಂದ ಕಲಿತುಕೊಳ್ಳಬೇಕು ಅಷ್ಟೇ. ಕಣ್ಣೀರು ಮಾತ್ರ ನಿಮ್ಮನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ಜೀವನದಲ್ಲಿ ನಿಮ್ಮನ್ನು ನೀವು ಎಷ್ಟು ಸಹಿಸಿಕೊಳ್ಳುತ್ತೀರೋ ಅಷ್ಟೇ ಬೇಗ ಜೀವನದಲ್ಲಿ ಗೆಲ್ಲುತ್ತೀರಾ. ಚಿಂತಿಸಬೇಡಿ, ನಿಮ್ಮ ನೋವಿಗೂ ಬೆಲೆ ಖಂಡಿತ ಸಿಕ್ಕೇ ಸಿಗುತ್ತದೆ ಸ್ನೇಹಿತರೆ. ತುಳಿದು ಬೆಳೆಯುತ್ತಿದ್ದಾರೆ ನನ್ನ ಶತ್ರುಗಳು, ಹೇಳಲಾಗದಷ್ಟು ನೋವಿದ್ದರೂ ನೋವನ್ನೆಲ್ಲ ನುಂಗಿ ಬದುಕುತ್ತಿದ್ದರೂ ದೇವರಿಗೆ ನಮ್ಮ ಮೇಲೆ ಕರುಣೆಯೇ ಇಲ್ಲ ಎನಿಸುತ್ತದೆ ಕೆಲವೊಮ್ಮೆ. ಜೀವನದಲ್ಲಿ ಯಾರಿಗೂ ಭಾರವಾಗಿ ಬದುಕಬೇಡಿ. ನಿಮ್ಮ ಕೈಯಲ್ಲಿ ಏನೂ ಆಗುವುದಿಲ್ಲ ಎಂದು ಅವಮಾನ ಮಾಡಿ ಕೀಳಾಗಿ ಕಂಡ ಕೆಟ್ಟ ಜನಗಳ ಮುಂದೆಯೇ ನೀವು ಅವರಿಗೆ ಚೆನ್ನಾಗಿ ಬೆಳೆದು ತೋರಿಸಬೇಕು. ಮನಸ್ಸು ಮಾಡಿ ನೋಡಿ, ಎಲ್ಲವೂ ಸಾಧ್ಯ. ಅಸಾಧ್ಯ ಎನ್ನುವುದು ಯಾವುದೂ ಇಲ್ಲ. ಎಲ್ಲವೂ ನಾಟಕ. ಜನರು ನಿಮ್ಮ ಮುಂದೆ ಒಂದು ರೀತಿ ಇದ್ದರೆ ನಿಮ್ಮ ಹಿಂದೆ ಬೇರೆಯದೇ ಕುತಂತ್ರ ಮಾಡುತ್ತಿರುತ್ತಾರೆ. ಯಾರನ್ನು ಸುಲಭವಾಗಿ ನಂಬಬೇಡಿ, ಏಕೆಂದರೆ ಮೋಸ ಮಾಡುವವರಿಗೆ ನಿಮ್ಮಂಥ ಮುಗ್ಧರು ಬೇಗ ಬಲಿಯಾಗುತ್ತಾರೆ. ದೇವರು ನಿಮ್ಮ ಜೀವನದಲ್ಲಿ ನಿಮಗೆ ಕಷ್ಟಗಳನ್ನು ಕೊಡುವುದು ಅಳುತ್ತಾ ಒಂದು ಮೂಲೆಯಲ್ಲಿ ಕೂರುವುದಕ್ಕೆ ಅಲ್ಲ, ಯಾರು ನಿಮ್ಮನ್ನು ಅಳುವಂತೆ ಮಾಡಿದ್ದಾರೋ ಅವರನ್ನು ತುಳಿಯುವುದಕ್ಕೆ. ನಿಮಗೆ ಅಳುವ ಹಾಗೆ ಮಾಡಿದವರು ಗೋಳಾಡುತ್ತಾ ನಿಮ್ಮ ಎದುರೇ ಕಣ್ಣೀರಿಡುವ ಹಾಗೆ ಮಾಡುತ್ತಾನೆ ಭಗವಂತ. ಕಾದು ನೋಡಿ, ಭಗವಂತನ ಮೇಲೆ ನಂಬಿಕೆಯಿಡಿ ಸಾಕು. ಅದೆಷ್ಟೇ ಕೆಟ್ಟದಾದರೂ ನೀವು ಅಳಬೇಡಿ. ನಿಮ್ಮ ಕಣ್ಣೀರು, ತಾಳ್ಮೆ ನಿಮ್ಮ ಶಕ್ತಿಯಾಗಲಿ. ನಿಮ್ಮನ್ನು ತುಳಿದವರೇ ಕಾಲು ಹಿಡಿಯುವ ಸಮಯ ಬಂದೇ ಬರುತ್ತದೆ. ನೀವು ಮನಸ್ಸು ಮಾಡಿ ಗೆದ್ದು ನಿಲ್ಲಿ. ಆಗ ನೀವೇ ನಾಯಕ, ನಿಮ್ಮನ್ನು ಕೀಳಾಗಿ ಕಂಡವರೇ ಸೇವಕರು. ಇಷ್ಟೇ ಜೀವನ.
ನಿಮ್ಮ ಎಲ್ಲ ನೋವಿಗೂ ಕಾಲವೇ ಉತ್ತರ ಕೊಡುತ್ತದೆ. ಅಳುತ್ತಾ ಕೂತರೆ ಯಾವುದೂ ಬದಲಾಗುವುದಿಲ್ಲ. ನೀವು ಬದಲಾದರೆ ಎಲ್ಲವೂ ಬದಲಾಗುತ್ತದೆ. ಏಕೆಂದರೆ ನಿಮಗೆ ಅನ್ಯಾಯ ಮಾಡಿದವರು ನಿಮ್ಮ ಮುಂದೆ ಸುಖವಾಗಿ ಇರುವಾಗ ನೀವೇಕೆ ಅಳಬೇಕು? ಎಷ್ಟೇ ನೋವಿದ್ದರೂ ಅಳಬೇಡಿ, ದೇವರಿದ್ದಾನೆ ನನ್ನ ಜೊತೆ ಎಂಬ ನಂಬಿಕೆ ಇಡಿ. ಎಲ್ಲ ನೋವನ್ನು ನುಂಗಿ ಗೆದ್ದೇ ಗೆಲ್ಲುತ್ತೀರಾ. ನಿಮ್ಮ ಅಳು ಕಣ್ಣೀರು ನಿಮಗೆ ಒಳ್ಳೆಯ ದಿನಗಳನ್ನು ತಂದು ಕೊಟ್ಟೇ ಕೊಡುತ್ತದೆ. ಕೆಟ್ಟ ಸಮಯ ಬದಲಾಗುತ್ತದೆ, ಕಾಲ ನಿಲ್ಲುವುದಿಲ್ಲ. ನಿಮಗೂ ಒಳ್ಳೆಯ ಸಮಯ ಬರುತ್ತದೆ. ನಿಮಗೆ ಎಷ್ಟೇ ಕೆಟ್ಟದ್ದು ಆದರೂ ಅಳಬೇಡಿ, ಏಕೆಂದರೆ ಮುಂದೆ ನಿಮ್ಮಷ್ಟು ಸುಖವಾಗಿ ಇರುವವರು ಯಾರೂ ಇಲ್ಲ ಎನ್ನುವಂತಹ ಒಳ್ಳೆಯ ಸಮಯ ನಿಮಗೆ ಖಂಡಿತ ಬಂದೇ ಬರುತ್ತದೆ. ಜೀವನ ಮುಗಿಯಿತು ಎಂದು ಅಳುತ್ತಾ ಕೂರಬೇಡಿ. ಭಗವಂತನಿದ್ದಾನೆ, ಖಂಡಿತ ನಿಮಗೆ ಒಳ್ಳೆಯ ಸಮಯ ಬಂದೇ ಬರುತ್ತದೆ. ಒಬ್ಬರಿಗೆ ಮೋಸ ಮಾಡಿ ಅತಿಯಾಗಿ ಮೆರೆಯಬಾರದು, ಏಕೆಂದರೆ ಸಮಯದ ಆಟ ಶುರುವಾದಾಗ ನಮ್ಮ ಸರ್ವನಾಶವನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ನನಗೆ ಯಾರು ಏನು ಮಾಡಲಾಗದು, ನಾನು ನಂದೇ ಎನ್ನುವ ಅಹಂಕಾರಿ ಅತಿ ಬುದ್ಧಿವಂತಿಕೆಯಿಂದಲೇ ಮಾಡಿದ ಮೋಸಕ್ಕೆ ಭಗವಂತ ಕೊಡುವ ಶಿಕ್ಷೆಗೆ ಅತಿ ದಡ್ಡತನದಿಂದಲೇ ಮೋಸ ಹೋಗುವುದು ಖಚಿತ. ಕಾದು ನೋಡಿ ಸಮಯ ಹೇಗೆ ಬದಲಾಗುತ್ತದೆ ಎಂದು. ಮೆರೆದವರು ನಿಮ್ಮ ಕಣ್ಣೆದುರೇ ಮಣ್ಣಾಗುತ್ತಾರೆ. ಅಲ್ಲಿಯವರೆಗೂ ತಾಳ್ಮೆಯಿಂದ ಕಾದು ನೋಡಿ, ಅಂದೇ ನಿಮಗೆ ಒಳ್ಳೆಯ ಸಮಯ ಶುರು. ಸೋತೆ ಎಂದು ಅಳಬೇಡಿ, ಏಕೆಂದರೆ ಇಂದು ಜೀವನದಲ್ಲಿ ಗೆದ್ದು ಮುಂದೆ ಬಂದಿರುವವರೆಲ್ಲರೂ ಹಿಂದೆ ಒಂದು ದಿನ ಸೋತವರೇ ಆಗಿರುತ್ತಾರೆ. ಮರೆಯಬೇಡಿ, ದೇವರನ್ನು ನಂಬಿದವರು ಯಾವತ್ತೂ ಸೋಲಲ್ಲ. ಜೀವನದಲ್ಲಿ ನಿರಂತರವಾಗಿ ನೋವು ಅನುಭವಿಸಿದ ಮನುಷ್ಯ ಒಂದಲ್ಲ ಒಂದು ದಿನ ಗೆದ್ದೇ ಗೆಲ್ಲುತ್ತಾನೆ. ನೋವು ನಿಮ್ಮ ಹೃದಯದಲ್ಲಿ ಇರಲಿ, ಕಣ್ಣೀರಿನಲ್ಲಿ ಬೇಡ. ನೊಂದ ಹೃದಯದ ಕಣ್ಣೀರಿನ ಬೆಂಕಿ ಸಾಕು ನಿಮ್ಮ ನೋವಿಗೆ ಕಾರಣ ಆದವರನ್ನು ಸುಡಲು. ನಿಮ್ಮ ನೋವಿನ ಕಣ್ಣೀರೇ ನಿಮ್ಮನ್ನು ಬದಲಿಸುತ್ತದೆ. ನಿಮಗೂ ಒಳ್ಳೆಯ ಕಾಲ ಬರುತ್ತದೆ, ಅಳಬೇಡಿ. ಮೋಸದಿಂದ ಕಲಿಯಬೇಕಾದ ಮೊದಲ ಪಾಠವೇ ಯಾರನ್ನು ನಂಬಬಾರದು ಎನ್ನುವುದು. ಇದನ್ನು ಕೇಳಿ ನಿಮ್ಮ ಜೀವನ ಖಂಡಿತ ಬದಲಾಗುತ್ತದೆ. ನಿರಂತರವಾಗಿ ನೀವು ನೋವು ಅನುಭವಿಸುತ್ತಿದ್ದೀರಾ ಎಂದರೆ ನೋವನ್ನು ಅನುಭವಿಸಿದ ಮನುಷ್ಯ ಖಂಡಿತ ಬದಲಾಗಲೇಬೇಕು. ಒಂದಲ್ಲ ಒಂದು ದಿನ ನೀವು ಗೆದ್ದು ನಿಲ್ಲಲೇಬೇಕು. ನೋವು ನಿಮ್ಮ ಹೃದಯದಲ್ಲಿ ಇರಲಿ, ಆದರೆ ಕಣ್ಣೀರಿನಲ್ಲಿ ಬೇಡ.
ನೊಂದ ಹೃದಯದ ಕಣ್ಣೀರ ಬೆಂಕಿಯೇ ಒಬ್ಬರನ್ನು ಸುಡುವುದಕ್ಕೆ ಕಾರಣವಾಗುತ್ತದೆ. ಸಮಯ ಎಲ್ಲವನ್ನೂ ಸರಿಮಾಡುತ್ತದೆ, ಆದರೆ ಕಾಯುವ ತಾಳ್ಮೆ ನಮಗೆ ಇರಬೇಕು. ತಾಳ್ಮೆ ಇದ್ದವರೇ ಖಂಡಿತ ಗೆಲ್ಲಲು ಸಾಧ್ಯ. ನಿಮ್ಮ ಕಣ್ಣೀರಿಗೆ ಕಾರಣ ಆದವರು ನಗುತ್ತಾ ಖುಷಿಯಾಗಿ ಇರುವಾಗ ನೀವೇಕೆ ಅಳಬೇಕು? ನೀವು ಖಂಡಿತ ಅಳಬಾರದು.
ತಾಳ್ಮೆಯಿಂದ ಇರಿ. ಅವರು ಗೋಳಾಡುವ ದಿನವನ್ನು ನೀವು ನಿಮ್ಮ ಕಣ್ಣಾರೆ ನೋಡುವ ದಿನವೂ ಬಂದೇ ಬರುತ್ತದೆ. ಎಲ್ಲವನ್ನೂ ಸಹಿಸಿಕೊಳ್ಳಿ, ಆಗ ನೀವೇ ಬೆಳೆದು ನಿಲ್ಲುತ್ತೀರಾ. ನಿಮ್ಮ ತಾಳ್ಮೆ, ಸಹನೆ ನಿಮಗೆ ಧೈರ್ಯ ಕೊಡುತ್ತದೆ. ನಿಮ್ಮ ನೋವಿನ ಕಣ್ಣೀರೇ ನಾಳೆ ನೀವು ಸುಖವಾಗಿ ಇರುವಂತೆ ಮಾಡುತ್ತದೆ. ಕಷ್ಟ ಎಂದು ಅಳಬೇಡಿ, ನಾಳೆ ನೀವೇ ಗೆಲ್ಲುವುದು. ಎಷ್ಟು ನೋವನ್ನು ಸಹಿಸಿಕೊಳ್ಳಲು ನಿಮಗೆ ಶಕ್ತಿ ಇದೆಯೋ ನೀವು ಅಷ್ಟೇ ಮುಂದೆ ಬರುತ್ತೀರಾ. ಹಾಗೆಯೇ ಜೀವನದಲ್ಲಿ ಭಗವಂತ ಕೊಟ್ಟಿರುವಂತಹ ಪರೀಕ್ಷೆಯಲ್ಲಿ ಗೆದ್ದಿದ್ದೀರಾ ಎಂದು ಅರ್ಥ. ನೀವು ಹೆಚ್ಚು ನೋವನ್ನು ಸಹಿಸಿಕೊಂಡ ಮೇಲೆ ಇನ್ನು ಮುಂದೆ ನಿಮ್ಮ ಒಳ್ಳೆಯ ದಿನಗಳು ಬರುತ್ತವೆ ಎನ್ನುವ ಸೂಚನೆ. ನಿಮ್ಮ ಕೆಟ್ಟ ದಿನಗಳ ಕಾವು ಅಷ್ಟೇ. ಎಲ್ಲವನ್ನೂ ಸಹಿಸಿಕೊಳ್ಳಿ, ಆಗ ನೀವು ಖಂಡಿತವಾಗಿ ಬೆಳೆದು ನಿಲ್ಲುತ್ತೀರಾ. ಭಗವಂತನ ಆಟ ಶುರುವಾದಾಗ ನಿಮ್ಮನ್ನು ತುಳಿದವರ ಸರ್ವನಾಶ ನೀವೇ ಮಾಡುವುದಕ್ಕೆ ಶಕ್ತರಾಗುತ್ತೀರಾ. ಮತ್ತೆ ಅಂದೇ ನಿಮ್ಮ ಒಳ್ಳೆಯ ಸಮಯವು ಶುರುವಾಗುತ್ತದೆ. ನೆನಪಿರಲಿ ಸ್ನೇಹಿತರೆ, ನಿಮಗೆ ನೋವು ಕೊಟ್ಟವರಿಗೆ ನೀವು ಹಾಕಿದ ಕಣ್ಣೀರಿನ ಶಾಪ ಕೆಲವೊಮ್ಮೆ ತಟ್ಟದೇ ಇರಬಹುದು. ಆದರೆ ನೀವು ನೋವಿನಿಂದ ಸುರಿಸಿದ ಕಣ್ಣೀರಿನ ಶಾಪ ತಟ್ಟದೆ ಖಂಡಿತ ಬಿಡುವುದಿಲ್ಲ. ನೀವು ಅಳುತ್ತಾ ಕುಳಿತರೆ ಯಾವ ಪ್ರಯೋಜನವೂ ಇಲ್ಲ. ನಿಮ್ಮ ಕಣ್ಣೀರಿಗೆ ಕಾರಣರಾದವರು ಅಳುವಂತೆ ಮಾಡುವುದು ನಿಮ್ಮ ಜವಾಬ್ದಾರಿ. ನೆನಪಿರಲಿ, ಸರ್ವನಾಶವಾಗಬೇಕಾದರೆ ನೀವು ಮೊದಲು ಬದಲಾಗಬೇಕು. ಅಂದರೆ ನಿಮ್ಮ ಜೀವನ ಎತ್ತರಕ್ಕೆ ಬೆಳೆಯುತ್ತದೆ. ಅಳಬೇಡಿ, ದೇವರಿದ್ದಾನೆ ನಿಮ್ಮ ಪಾಲಿಗೆ. ನಿಧಾನವಾಗಿ ನಿಮ್ಮ ಜೀವನವನ್ನೇ ಮತ್ತೆ ತಿರುಗಿ ನೋಡಿ. ನೀವು ಮಾತ್ರ ಅಳುತ್ತಾ ಸಮಯ ವ್ಯರ್ಥ ಮಾಡುತ್ತಿದ್ದೀರಾ ಅಷ್ಟೇ. ಆದರೆ ನಿಮ್ಮನ್ನು ಹಾಳು ಮಾಡಿ ಮೋಸ ಮಾಡಿದವರು ಮೇಲಕ್ಕೆ ಏರುತ್ತಲೇ ಇದ್ದಾರೆ, ಮೆರೆಯುತ್ತಿದ್ದಾರೆ. ನೀವು ಮಾತ್ರ ಹಾಗೆ ನಿಂತಲ್ಲಿ ನಿಂತಿದ್ದೀರಾ. ಅದಕ್ಕಾಗಿ ಸ್ನೇಹಿತರೆ, ಇಂದೇ ಬದಲಾಗಿ. ಕಾಲ ಓಡುತ್ತಿದೆ, ಎಲ್ಲವೂ ನಿಮ್ಮ ಕೈಯಲ್ಲಿಯೇ ಇದೆ. ಬದಲಾವಣೆಗಳನ್ನು ನೀವೇ ತಂದುಕೊಳ್ಳಬೇಕು. ನಿಮ್ಮ ನೋವುಗಳನ್ನು ತಾಳ್ಮೆಯಿಂದ ಸಹಿಸಿಕೊಂಡು ನಿಮ್ಮ ಕಷ್ಟಗಳಿಗೆ ಧೈರ್ಯವಾಗಿ ಮುನ್ನುಗ್ಗುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಿ. ನಿಮ್ಮ ಜೀವನದಲ್ಲಿ ನೀವು ಅನುಭವಿಸಿದ ನೋವುಗಳೇ ನಿಮಗೆ ಒಳ್ಳೆಯ ದಿನಗಳನ್ನು ತಂದುಕೊಡುತ್ತವೆ. ನಿಮ್ಮ ಜೀವನ ಪೂರ್ತಿ ಕಷ್ಟಗಳೇ ಇದ್ದರೂ ಕೂಡ ಆ ಕಷ್ಟಗಳೇ ನಿಮ್ಮ ಗುರು ಎನ್ನುವುದನ್ನು ಎಂದಿಗೂ ಮರೆಯಬೇಡಿ ಸ್ನೇಹಿತರೆ. ನೀವು ಗೆಲ್ಲಬೇಕು ಎಂಬ ಆಸೆ, ಛಲವನ್ನು ನಿಮ್ಮಲ್ಲಿ ಹುಟ್ಟಿಸುವುದೇ ನಿಮ್ಮ ಕಣ್ಣೀರು ಮತ್ತು ಅವಮಾನ ಹಾಗೂ ಸೋಲುಗಳು. ನೆನಪಿರಲಿ, ಕೆಟ್ಟವರು ಮೆರೆಯಲಿ ಬಿಡಿ. ಆರುವ ದೀಪ ಆರುವ ಮೊದಲು ಜೋರಾಗಿಯೇ ಉರಿಯುತ್ತದೆ, ನಂತರ ಶಾಶ್ವತವಾಗಿ ಆರಿಹೋಗುತ್ತದೆ. ಸೋತೆ ಎಂದು ಅಳಬೇಡಿ. ಸೋಲು ಗೆಲುವು ಜೀವನದಲ್ಲಿ ಶಾಶ್ವತವಲ್ಲ. ದುಃಖ, ನೋವು, ಸಮಸ್ಯೆಗಳು ಬದುಕಿನ ಅಂತ್ಯವೂ ಅಲ್ಲ.
ಇದು ನಿಮ್ಮ ಒಳ್ಳೆಯ ಸಮಯದ ಆರಂಭವಷ್ಟೇ. ತಾಳ್ಮೆ ಇರಲಿ. ಕೆಟ್ಟ ಮನುಷ್ಯರನ್ನು ನಂಬಿ ಪೆಟ್ಟು ತಿಂದು ಮೋಸ ಹೋದವರು ಕೊನೆಗೆ ಭಗವಂತನ ಪಾದ ಹಿಡಿಯುತ್ತಾರೆ. ನಿಮ್ಮ ಕಷ್ಟಗಳು ಕಲ್ಲಿನಂತೆ ಇದ್ದರೂ ಮಂಜಿನಂತೆ ಕರಗಿ ನೀರಾಗಿ ಮಾಡುವ ಶಕ್ತಿ ಭಗವಂತನಲ್ಲಿ ಇದೆ. ನಂಬಿಕೆ ಇಡಿ ಅಷ್ಟೇ. ನಿಮ್ಮ ನೆಮ್ಮದಿಯು ನಿಮ್ಮ ಕೈಯಲ್ಲಿಯೇ ಇದೆ. ಮನಸ್ಸು ಮಾಡಿ ನೋಡಿ, ಮಿಕ್ಕಿದ್ದನ್ನು ಭಗವಂತನಿಗೆ ಬಿಟ್ಟು ಬಿಡಿ. ನಿಮ್ಮ ಜೀವನವೇ ಬದಲಾಗುವಂತೆ ಭಗವಂತ ಮಾಡುತ್ತಾನೆ. ನೀವು ಅದೆಷ್ಟು ಕಳೆದುಕೊಳ್ಳುತ್ತೀರೋ ಅಷ್ಟನ್ನೇ ಮತ್ತೆ ಪಡೆದುಕೊಂಡೇ ಪಡೆದುಕೊಳ್ಳುತ್ತೀರಾ. ತಾಳ್ಮೆ ಕಳೆದುಕೊಳ್ಳಬೇಡಿ ಸ್ನೇಹಿತರೆ. ಒಬ್ಬರಿಗೆ ಮೋಸ ಮಾಡಿದವರು ಉದ್ಧಾರ ಆಗಿದ್ದು ಚರಿತ್ರೆಯಲ್ಲಿಯೇ ಇಲ್ಲ. ಕಷ್ಟಗಳಿಂದ ಸೋತು ಗೆದ್ದವರೇ ಈ ಜಗತ್ತಿನಲ್ಲಿ ಎತ್ತರಕ್ಕೆ ಬೆಳೆದು ನಿಂತಿರುವುದು. ಯಾರು ನಿಮ್ಮನ್ನು ಕಾಲಿನ ಕಸದಂತೆ ಕಾಣುತ್ತಾರೋ ಅವರ ಮುಂದೆಯೇ ನೀವು ಚೆನ್ನಾಗಿ ಬದಲಾಗಿ ಬದುಕಿ ತೋರಿಸಬೇಕು. ಸ್ನೇಹಿತರೆ, ಇಂದಿನ ಈ ನನ್ನ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಕೆಳಗೆ ಕಾಣುತ್ತಿರುವ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸದಾಗಿ ಪ್ರೇರಣೆ ನೀಡುವ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ, ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.